ನಮಸ್ತೆ ಫ್ರೆಂಡ್ಸ್, Gowramma cooking ಚಾನಲ್ಗೆ ಸ್ವಾಗತ. ಬನ್ನಿ, ಇವತ್ತು ಗಣೇಶಿಗೆ ಪ್ರಿಯವಾಗಿರುವಂಥ ಕರ್ಚಿಕಾಯನ್ನು ಯಾವ ರೀತಿ ಮಾಡೋದು ಅಂತ ಹೇಳ್ಬಿಟ್ಟು ನಾನು ನಿಮಗೆ ತೋರಿಸ್ತೇವ್ರಿ. ನೋಡಿ, ಈ ರೀತಿ ಉದ್ದುದ್ದಾಗಿ ಕರ್ಚಿಕಾಯಿ ಮಾ ಗಣೇಶನ ಮುಂದೆ ಮಾಡಿಟ್ರೆ ತುಂಬ ಚೆನ್ನಾಗಿರುತ್ತೆ. ಮತ್ತು ಗಣೇಶಿಗೆ ಕೂಡ ಕರ್ಚಿಕಾಯಿ ಅಂದರೆ ತುಂಬ ಇಷ್ಟ. ಅದರಲ್ಲಿ ಸ್ವಲ್ಪ ದೊಡ್ಡ ಮಾಡಿಟ್ರೆ ಇನ್ನೂ ಇಷ್ಟ ಆಗುತ್ತೆ ಗಣೇಶಿಗೆ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ವಿಡಿಯೋ ಕೊನೆ ತನಕ ನೋಡಿ. ಎಲ್ಲರಿಗೂ
ಸುಸ್ವಾಗತ.
ತುರ್ಕೊಂಡ್ಬಿಟ್ಟು ಸ್ವಲ್ಪ ಬೆಲ್ಲ. ನೆಕ್ಸ್ಟ್ ನೋಡಿ, ಒಂದು ಕಾಲು ಕೆ ಜಿ ಮೈದಾ ಹಿಟ್ಟು ತೊಗೊಂಡಿದ್ವಿ. ಸ್ಟಾರ್ಟಿಂಗು ನಾವು ಮೈದಾ ಹಿಟ್ಟನ್ನು ಕಲ್ಸ್ಕೊಂಡು ಇಟ್ಕೋಬೇಕ್ರಿ, ಯಾಕಂದರೆ ಹಿಟ್ಟು ಸ್ವಲ್ಪ ನೆನಿಬೇಕಲ್ಲ, ಅದಕ್ಕೋಸ್ಕರ ಒಂದು ಏಲಕ್ಕಿ ತೊಗೊಂಡಿದ್ದೀವಿ. ನೋಡಿ, ಹಿಟ್ಟಿಗೆ ಸ್ವಲ್ಪ ಎಣ್ಣೆ ಸೇರಿಸ್ಕೊತಾ ಇದ್ದೀವಿ. ಹಿಟ್ಟು ಕಲಸೋದಕ್ಕೆ ಎಣ್ಣೆ ಸೇರಿಸ್ಕೋಬೇಕು, ಮೆದುವಾಗ್ತವೆ ಹಂಗಾದ್ರೆ ಚಪಾತಿ ಇದು ಕರ್ಚಿಕಾಯಿ ಸಾರಿ. ನೋಡಿ, ಈ ರೀತಿ ಸ್ವಲ್ಪ ಸ್ವಲ್ಪನೇ ನೀರು ಹಾಕಂತ ನಾವು ಹಿಟ್ಟನ್ನು ಕಲಿಸ್ಕೋಬೇಕು. ನೋಡಿ, ಹಿಟ್ಟು ಈ ಹದ ಇರಬೇಕು, ತೀರ ಗಟ್ಟಿ ಎಷ್ಟು ತೀರ ತೆಳುವಾಗಿ ಇರೋಂಗಿಲ್ಲ ಹಿಟ್ಟು. ತೀರ ತೆಳುವಿದ್ರೆ ಕರ್ಚಿಕಾಯಿ ಹಿಂಗೆ ಎಣ್ಣೆಲಿ ಹಾಕ್ತೀವಲ್ರಿ, ಅವಾಗ ಸ್ವಲ್ಪ ಬೆಂಡಾಗ್ಬಿಡ್ತವೆ. ಅದಕ್ಕೋಸ್ಕರ ಈ ರೀತಿ ಸ್ವಲ್ಪ ಗಟ್ಟಿಯಾಗಿರಬೇಕು. ನೋಡಿರಿ, ಹಿಟ್ಟನ್ನು ಚೆನ್ನಾಗಿ ನಾದ್ಕೋಬೇಕು. ಇನ್ನೊಂದು ಸ್ವಲ್ಪ ಎಣ್ಣೆ ಹಚ್ಕೋಬೇಕು ಮೇಲ್ಗಡೆ. ನೋಡಲಿ, ಮತ್ತೊಂದು ಸಲ ನಾದ್ಕೊತ ಇದೀವಿ ನಾವು ಎಣ್ಣೆ ಹಚ್ಕೊಂಡ್ಮೇಲೆ. ನೆಕ್ಸ್ಟ್ ನೋಡಿ, ಹಿಟ್ಟನ್ನು ನೆನೆಯೋದಕ್ಕೆ ಬಿಡ್ತಾಯಿದ್ದೀವಿ. ಈ ರೀತಿ ಮಾಡಿಬಿಟ್ಟು ಒಂದು ಬೌಲ್ ತೊಗೊಂಡು ಕ್ಲೋಸ್ ಮಾಡಿಬಿಟ್ಟು ಹಿಟ್ಟು ಸ್ವಲ್ಪ ನೆನಿಲಿರಿ. ಅಷ್ಟೊತ್ತಿಗೆ ನಾವು ಸುಸ್ಲ ರೆಡಿ ಮಾಡ್ಕೊಳ್ಳೋಣ. ಸುಸ್ಲ ರೆಡಿ ಮಾಡೋಕ್ಕೋಸ್ಕರ ಕಡಲೆ ಸೇರಿಸಿದ್ದೀವಿ ನೋಡಿ ಮಿಕ್ಸಿ ಜಾರಿಗೆ. ನೆಕ್ಸ್ಟ್ ನೋಡಿ, ಶೇಂಗಾ ಕಡಲೆ ಎರಡನ್ನೂ ರುಬ್ಕೊಂಡಿದ್ದೀವಿ ನಾವು. ಇಲ್ಲ, ಶೇಂಗಾ ರುಬ್ಕೊಂಡಿದ್ದೀವಿ, ಕಡಲೆ ಪುಡಿಯಲ್ಲಿ ನಾವು ಬೆಲ್ಲ ಸೇರಿಸ್ಬಿಟ್ಟು ರುಬ್ಕೊತಿದ್ದೀವಿ ನೋಡಿ. ನೈಟ್ ಮಾಡಿರೋದಲ್ರಿ, ಅದಕ್ಕೋಸ್ಕರ ಸ್ವಲ್ಪ ವೀಡಿಯೋ ಬ್ಲ್ಯಾಕ್ ಬಂದೈತಿ, ಏನೇ ತಿಳ್ಕೊಬೇಡಿ. ನೋಡಿ, ಇವಾಗ ಸುಸ್ಲೆಲ್ಲ ರೆಡಿ ಮಾಡಿದ ಮೇಲೆ ನಾವು ಒಣಕೊಬ್ಬರಿ ಸೇರಿಸ್ಕೊತಾ ಇದ್ದೀವಿ. ಒಣಕೊಬ್ಬರಿ ಸೇರಿಸ್ಕೊಂಡ್ಬಿಟ್ಟು ನೀಟಾಗಿ ಈ ರೀತಿ ಮಿಕ್ಸ್ ಮಾಡ್ಕೋಬೇಕು. ನೋಡಿ, ನಾವು ಹಾಕಿರೋಂಥ ಒಣಕೊಬ್ಬರಿ ಸುಸ್ಲದಲ್ಲಿ ಎಲ್ಲ ಕಡೆಗೆ ಬೆರಿಬೇಕು, ಆ ಥರ ನಾವು ಮಿಕ್ಸ್ ಮಾಡ್ಕೋಬೇಕು. ನೆಕ್ಸ್ಟ್ ನೋಡಿ, ನಾವಿಲ್ಲಿ ಹಿಟ್ಟು ಕಲಸಿಟ್ಟಿದ್ವಲ್ಲ, ಅದು ಕೂಡ ನೆಂದೈತಿ ಚೆನ್ನಾಗಿ. ನೋಡಿದ್ರಿ, ಇಷ್ಟು ಹಿಟ್ಟು ಎಷ್ಟು ಸ್ಮೂತಾಗಿ ನೆಂದೈತಿ. ಎಣ್ಣೆ ಜಾಸ್ತಿ ಹಾಕಿದ್ರೆ ಈ ರೀತಿ ಚೆನ್ನಾಗಿರುತ್ತೆ.
ನೋಡಿ, ಇವಾಗ ಸ್ವಲ್ಪ ಹಿಂಗೆ ರೂಲ್ ಥರ ಮಾಡ್ಕೊಂಬಿಟ್ಟು ನಮಗೆ ಕರ್ಚಿಕಾಯಿ ಮಾಡೋಕ್ಕೆ ಎಷ್ಟು ಎಷ್ಟು ಬೇಕೋ ಅಷ್ಟೆಷ್ಟು ನಾವು ತೊಗೊತಿದ್ದೀವಿ. ಒಂದು ನಿಂಬೆಹಣ್ಣಿನಷ್ಟು ತೊಗೊತಿದ್ದೀವಿ ನೋಡಿರಿ. ಯಾಕೆ ಇಷ್ಟು ದೊಡ್ಡದು ಮಾಡ್ತಿದ್ದೀವಿ ಅಂದರೆ ದೊಡ್ಡ ಕರ್ಚಿಕಾಯಿ ಮಾಡ್ತೀವಲ್ರಿ, ಅದಕ್ಕೋಸ್ಕರ ರುಳ್ಳಿನೂ ದೊಡ್ಡದು ಮಾಡ್ಕೊತಾ ಇದ್ದೀವಿ. ನಮ್ಮ ಸೈಡ್ ಇದಕ್ಕೆ ರುಳ್ಳಿ ಅಂತಾರೆ. ನೆಕ್ಸ್ಟ್ ನೋಡಿ, ಈ ರೀತಿ ಉದ್ಕೊತಾ ಇದ್ದೀವಿ ಕರ್ಚಿಕಾಯಿಗೆ. ನೋಡಿ, ಈ ಥರ ಉದ್ದಕ್ಕೆ ಉದ್ಕೋಬೇಕು. ಆಗಲೇ ಜಾಸ್ತಿ ಉದ್ದಬಾರ್ದ್ರಿ, ಹಿಂಗೆ ಉದ್ದಕ್ಕನೇ ಉದ್ಕೋಬೇಕು ಎಲೆನ. ನೋಡಿ, ಎಷ್ಟು ಉದ್ದ ಬಂದೈತಂತ ಎಲೆ ಬಿಡ್ರಿ. ನೋಡ್ರಲ್ಲ, ಇದೇ ರೀತಿ ಉದ್ದಕ್ಕೆ ಮಾಡ್ಕೋಬೇಕು. ಹಂಗಂದ್ರೆ ಗಣೇಶ ಮುಂದಿಡೋಕ್ಕೆ ಕೂಡ ಚೆನ್ನಾಗಿ ಕಾಣ್ತವೆ ಕರ್ಚಿಕಾಯಿ, ದೊಡ್ಡ ದೊಡ್ಡವು. ನೋಡಿ, ಈ ರೀತಿ ಉದ್ದಕ್ಕೆ ಉದ್ದಬೇಕು. ನೋಡಿ, ಎರಡು ಉದ್ದಿ ತೋರಿಸಿದ್ನಲ್ಲ, ಇದು ಅಷ್ಟು ಹಂಗೆ ಉದ್ಕೊಂಡಿದ್ದೀನಿ ನಾನು. ನೆಕ್ಸ್ಟು ಸೂಸ್ಲ ಹಾಕ್ಬಿಟ್ಟು ಹೆಂಗೆ ಕರ್ಚಿಕಾಯಿ ಮಾಡೋದಂತ ನಿಮಗೆ ತೋರಿಸ್ತೀನಿ ನೋಡಿ. ಈ ರೀತಿ ಒಂದು ಪ್ಲೇಟ್ ತಗೊಂಡು ಪ್ಲೇಟ್ ಮೇಲೆ ಎಲೆ ಹಾಕ್ಕೊಂಡ್ಬಿಟ್ಟು ಇವಾಗ ನಾವು ಮಾಡಿರೋಂಥ ಸೂಸ್ಲನ ಸ್ಪೂನಿಂದ ಮಧ್ಯಕ್ಕೆ ಹಾಕೊಂತ ಹೋಗ್ಬೇಕು ನೋಡಿರಿ. ಅದು ಆ ಕಡೆ ಈ ಕಡೆ ಸೈಡ್ ಬರಬಾರ್ದ್ರಿ, ಹಂಗಂದ್ರೆ ಅದು ಕ್ಲೀನಾಗಿ ಕ್ಲೋಸ್ ಆಗಲ್ಲ, ಎಣ್ಣೆಲೆಲ್ಲ ಸೂಸ್ಲ ಕಡೆಗೆ ಬಂದುಬಿಡ್ತತಿ. ಅದಕ್ಕೋಸ್ಕರ ಜಾಸ್ತಿ ಹಾಕ್ಬಾರ್ದು, ಇಷ್ಟೇ ಅದು ಎಷ್ಟು ಹಿಡಿಯುತ್ತೆ ಅಷ್ಟೇ ಹಾಕ್ಕೋಬೇಕು. ನೆಕ್ಸ್ಟ್ ನೋಡಿ, ಒಂದು ನೀರು ಒಂದು ಲೋಟದಲ್ಲಿ ನೀರು ತೊಗೊಂಡಿದ್ದೀವಿ. ಒಂದು ಕಡ್ಡಿಗೆ ಒಂದು ಸ್ವಲ್ಪ ಹಳ್ಳೆ ಹಾಕ್ ಹಚ್ಕೊಂಡ್ಬಿಟ್ಟಿದ್ದೀವಿ ನಾವು. ಹಳ್ಳೆನ ಹಚ್ಕೊಂಡ್ಬಿಟ್ಟು ನೀರಲ್ಲೆದ್ದಿ ಈ ರೀತಿ ನಾವು ಸುತ್ತಲೂ ಸೈಡ್ಸ್ ಎಲ್ಲ ಹಚ್ಕೋಬೇಕು ನೋಡಿ ಕರ್ಚಿಕಾಯಿಗೆ ಈ ರೀತಿ. ನೋಡ್ರಲ್ಲಿ, ಇಷ್ಟೇ ಹಚ್ಕೊಂಡ್ರೆ ಸಾಕ್ರಿ, ಜಾಸ್ತಿ ನೀರು ಹಚ್ಕೊಳಕ್ಕೆ ಹೋಗ್ಬೇಡಿ. ನೆಕ್ಸ್ಟ್ ನೋಡಿ, ಹುಷಾರಾಗಿ ಕರ್ಚಿಕಾಯಿನ ಈ ರೀತಿ ಕ್ಲೋಸ್ ಮಾಡಬೇಕು ನೋಡಿರಿ. ಕೈ ಒಂದು ಬೆರಳಿಂದ ನೀಟಾಗಿ ಅದಂಬೇಕು ನೋಡ್ರಿ, ಸುತ್ತಲೂ ಸೈಡೆಲ್ಲ ಅದಂಬೇಕು ರೀ ಈ ರೀತಿ. ಸಾಕು, ಇಷ್ಟಾದರೆ ಸಾಕಾಗುತ್ತೆ, ಏನು ಹೊರಗೆ ಬರಲ್ಲ ಸೂಸ್ಲ ಎಣ್ಣೆಲಿ ಹಾಕ್ದಾಗೆ. ನೆಕ್ಸ್ಟ್ ನೋಡಿ, ನಾವು ಮತ್ತೊಂದು ಮಾಡ್ತಾಯಿದ್ದೀವಿ ಅದೇ ರೀತಿನ. ಇದು ಕೂಡ ಅದೇ ರೀತಿ ನಾವು ಮಾಡ್ಕೊತಾ ಇದ್ದೀವಿ. ನಿಮಗೆ ತೋರಿಸಿದ್ವಲ್ಲ ಸ್ಟಾರ್ಟಿಂಗ್ ಒಂದು, ಅದೇ ರೀತಿ ನಾವು ಇದು ಕೂಡ ಮಾಡ್ಕೊತಿದ್ದೀವಿ ನೋಡಿ. ಈ ರೀತಿ ನೀರನ್ನು ಹಚ್ಕೋಬೇಕು ಸೈಡಸ್ ಎಲ್ಲ. ನೋಡಿ, ಈ ಥರ ಕ್ಲೋಸ್ ಮಾಡಿದರೆ. ನೆಕ್ಸ್ಟ್ ನೋಡಿ, ನಾನು ನಿಮ್ಗೆ ಮಾಡಿ ತೋರಿಸಿದ್ವಲ್ಲ ಒಂಬತ್ತು ಕರ್ಚಿಕಾಯಿನ ಅದೇ ರೀತಿ ಮಾಡ್ಕೊಂಡಿದ್ದೀವಿ ನಾವು. ನಿಮಗೆ ಐದು ಮಾತ್ರ ತೋರಿಸಿದ್ದೀವಿ. ನೆಕ್ಸ್ಟ್ ನೋಡಿ, ಇಲ್ಲಿ ಮರದ ಎಣ್ಣೆನ ಬಿಸಿ ಇಟ್ಟಿದ್ದೀವಿ. ಸ್ಟವ್ ಹಚ್ಚಿಬಿಟ್ಟು ಎಣ್ಣೆ ಕೂಡ ಬಿಸಿಯಾಗಿದೆ ನೋಡಿ. ಕರ್ಚಿಕಾಯಿನ ಈಗ ಫ್ರೈ ಮಾಡ್ಕೋಬೇಕಲ್ಲ.
ನೋಡಿ, ಈ ರೀತಿ ಹುಷಾರಾಗಿ ಬಿಟ್ಕೋಬೇಕು ಕರ್ಜಿಕಾಯಿನ. ದೊಡ್ಡದು ಇರುತ್ತಲ್ಲ, ಹಾಗಾಗಿ ಎರಡು ಕೈಯಿಂದ ಇಟ್ಕೊಂಡ್ಬಿಟ್ಟು ನೀಟಾಗಿ ಹುಷಾರಾಗಿ ಬಿಟ್ಕೋಬೇಕು. ಎಣ್ಣೆ ಕೂಡ ಬಿಸಿ ಇರುತ್ತೆ ಜಾಸ್ತಿ, ಹುಷಾರಾಗಿ ಬಿಟ್ಕೊಳ್ಳಿ. ನೋಡಿರಿ, ಬಾಣಲೆಯಲ್ಲಿ ಕರಿಯೋಕ್ಕೆ ಕೂಡ ಇಡ್ಸಲ್ಲ, ಅಷ್ಟು ದೊಡ್ಡದಾಗೈತೆ ಕರ್ಜಿಕಾಯಿ. ಇದು ಭಾಳ ದೊಡ್ಡದಾಗಿಬಿಡ್ತು, ಸ್ವಲ್ಪ ಇದಾಯ್ತು ನೋಡಿರಿ. ಏನಾಗಲ್ಲ, ಅದು ಸರಿ ಮಾಡ್ಬೋದು. ಅದನ್ನೇ ನಾವು ಕರೆದಿರ್ತೀವಲ್ಲ, ಅವಾಗಿನ ಸ್ಮೂತ್ ಇರ್ತೈತಿ ಕರ್ಜಿಕಾಯಿ. ಆಮೇಲೆ ಸ್ವಲ್ಪ ಇದಾದಮೇಲೆ ತಣ್ಣಗಾದ್ಮೇಲೆ ಗಟ್ಟಿ ಆಗುತ್ತೆ ಅದು. ನೋಡಿರಿ, ಇವಾಗ ಈ ರೀತಿ ಬೇಯಿಸ್ಕೋಬೇಕು ನಾವು. ಈ ಥರ ಕಲರ್ ಬರ್ಬೇಕು ನೋಡಿರಿ ಕರ್ಜಿಕಾಯಿ, ಹಂಗಂದ್ರೆ ಪರ್ಫೆಕ್ಟಾಗಿ ಬೆಂದತಿ ಅಂತ. ನೋಡಿ, ನೆಕ್ಸ್ಟ್ ಮತ್ತೆ ಎರಡು ನಾವು ಅದೇ ರೀತಿ ನಿಮಗೆ ಕರೆದ್ಬಿಟ್ಟು ತೋರಿಸ್ತೀವಿ ರೀ. ನೋಡಿರಿ, ಎಲ್ಲದನ್ನೂ ನಾವು ನಿಮಗೆ ತೋರಿಸಿದ್ವಲ್ಲ, ಅದೇ ರೀತಿ ಫ್ರೈ ಮಾಡ್ಕೊಂಬಿಟ್ಟು ತೋರಿಸ್ತಾ ಇದ್ದೀವಿ. ನೋಡಿರಿ, ನಿಮಗೆ ನಮ್ಮ ಕರ್ಜಿಕಾಯಿ ಮಾಡೋ ವಿಡಿಯೋ ಇಷ್ಟ ಆದರೆ ಹೇಗೆ ಅನಿಸ್ತು ಅಂತ ಕಮೆಂಟ್ ಮಾಡಿ.